ಜಗತ್ನಾಗ ನಿಂಗೆ ಒಬ್ಬಗೆ ಕೈ ಕೊಟ್ಟಿಲ್ಲ, ಜಗತ್ನಾಗ ಭಾಳ ಮಂದಿ ಹುಚ್ಚು ಮಾಡಿಬಿಟ್ಟಾರ ಹುಡುಗ್ಯಾರು. ನಿನಗೆ ಈಗ ಏನು ನಿನಗೆ ಅಂಥದ್ದೇನು ವಯಸ್ಸಾಗ್ಯದ, ಏನಾಗಿದೆ? ಟ್ರೈ ಮಾಡಿ, ಇನ್ನೊಂದು ಟ್ರೈ ಮಾಡು. ಟ್ರೈ.
ಏನು ಮಜಾ ಮಾಡಾಕತ್ತಿ ಏನ?
ಮಜಾ?
ಹ್ಞೂ.
ನಾ ಯಾಕೆ ಮಜಾಕ್ ಮಾಡಲಿ?
ಹೆಣ್ಣು ನೋಡಾಕತ್ತಾರಲ್ಲ.
ಯಾರಿಗೆ?
ನನಗೆ.
ಎಲ್ಲಿ ನೋಡತ್ತಾರ?
ಹೋಗ್ಯಾರಿ ಸದ್ದ.
ನೀನು ಕರ್ಕೊಂಡೋಗಿಲ್ಲ?
ಇಲ್ಲ, ಮೊದಲು ಅವ್ರು ನೋಡಿ ಬರ್ತಾರೆ.
ನೋಡುವ, ಆಮೇಲೆ ನೀನು ಕರ್ಕೊಂಡು ಹೋಗ್ತಾರ.
ಹಾಂ.
ಹಾಂ ಹಾಂ ಹಾಂ, ಇರ್ಲಿ, ಟ್ರೈ. ಈಗ ಹುಡುಗಿಯರದು ಬೇಡ ಇದು, ನೀ ಟ್ರೈ ಮಾಡೋದು ಬೇಡ.
ಬೇಡ.
ಲವ್ ಗಿವ್ ಕಿರ್ಕಿರಿ ಬೇಡ.
ಏನೂ ಇಲ್ಲ.
ಹೆಣ್ಣು ನೋಡಿ ಮದುವೆ ಆಗ್ಬಿಡ್ತಿ.
ಹಾಂ, ಮಜಾ ಮಾಡು.
ಮದುವೆ ಮಜಾ ಮಾಡ್ತಿ ಮದುವೆಕ್ಕೆ?
ಮದುವೆ ಆಗಿ ಮಜಾ ಮಾಡು.
ಹಾಂ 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 ಹಾಂ, ಅದು ಮಾಡಿ ಮಾಡು.
ನಿನ್ನ ಮದುವೆ ಆಗೈತೇನ?
ನನ್ನ ಜೀವನದಾಗ ಅದೊಂದು ಮಾತ್ರ ಆಗಿಲ್ಲ ಮತ್ತೆ ಏನೋ ತಕ.
ಏ ಹುಚ್ಚ, ನಿನ್ನ ವಯಸ್ಸಾಗ ನಾ ಎಷ್ಟು ಮದುವೆ ಆಗೀನಿ.
8 ಮದುವೆ ಆಗಿದ್ಯಾ?
ಹಾಂ.
ಅವನು ಹುಡುಗಿಯರಿಂದ ಬೆನ್ನತ್ತಿ ನಾವು ಮುಂಜಾನೆ ಜಳಕ ಮಾಡಿ ಬಸ್ ಸ್ಟ್ಯಾಂಡ್, ಕಾಲೇಜ, ಗುಡಿ, ಹಾಸ್ಟೆಲ್, ಪಾರ್ಕ್ ಇವೆಲ್ಲ ಅಡ್ಡಾಡಿದ್ರು ಒಂದು ನಾಯಿ ಅಲ್ಲ, ಒಂದು ಹುಡುಗಿ ಹೆಣ್ಣು ನಾಯಿ ನಮ್ಮ ತೀರ್ ನೋಡಲ್ಲ. ಎಂಟೆಂಟು ಹೆಂಗೆ ಮೇಂಟೈನ್ ಮಾಡಿ ಮತ್ತೇನಿ, ಹೆಂಗೆ ಸಾಧ್ಯ ಇದು?
ಪಾತ್ರೆಗಿತ್ತಿ ಹಿಡಿಬೇಕಂತ ಹೋಕ್ಕಿ, ಅದು ನಿನ್ನ ಕೈ ಸಿಗ್ತದ ಅದು?
ಇಲ್ಲ.
ಅದು ಹಾರಕ್ಕದು ಸಿಗಲ್ಲ ನಿನ್ನ ಕೈಗೆ. ಮನೆ ಮುಂದೆ ಗಾರ್ಡನ್ ಮಾಡು, ಚಲೋ ಚಲೋ ಹೂವಿನ ಗಿಡ ಹಚ್ಚು, ಆ ಹೂವಿನ ಮ್ಯಾಗ ಪಾತ್ರೆಗಿತ್ತಿ ಬಂದು ಕುಂದಿರ್ತದ.
ಏನು ಹೇಳ್ದೆ ಮುತ್ತೇನಿ? ಇದ್ರಾಗ ಏನೋ ಅರ್ಥ ಇದ್ದಂಗೆ ಐತಿ, ನನಗೆ ಅರ್ಥ ಆಗೋಲ್ತಿದ್ದು. ನೀ ಏನು ಹೇಳಾಕತ್ತಿ ತಿಳಿವಲ್ತು ನನಗೆ. ಅದು ಪಾತ್ರೆಗಿತ್ತಿ ಹೂವು ಗಾರ್ಡನ್.
ಅರ್ಥ ಆಗಿತ್ತಂದ್ರೆ 8 ಹುಡುಗಿಯರು ಬೀಳ್ತಿದ್ರು.
ನನಗ
ಹ್ಞೂ.
ಓ ಅಣ್ಣ,
ಬಾಪಾ ಬೆಳಕಿ ಬಾ ಅನ್ಸಕ್ ಹೋಗ್ಬಳ್ಳಿ ಅಂಜಲ್ಲ. ಅದು ಮಾರ್ಕೆಟ್ನಾಗ ಬೆಳಗಾವ ಕ್ರೀಮ್ ಅದ, ಹಚ್ಚಿ ಬೆಳಗಾಗಬೇಕಿಲ್ಲ.
ಬೆಳಗ್ಗೆ ಐತಿ ಅಣ್ಣ, ಮೊದಲು ಅದು ಕ್ರೀಮ್ ಹಚ್ಚಿ ಹಿಂಗಾಗಿನ.
ಮೊದಲು ಬೆಳಗಿದ್ಯಾ?
ಹ್ಞೂ ಅಣ್ಣ, ಬೇಕಂಬ ಫೋಟೋ ನೋಡಿಲ್ಲಿ.
ಇದು ನೀನಾ?
ಹ್ಞೂ, ನಾನೇ ಅಣ್ಣ ಕರೆ.
ಇದು ನೀನು?
ಹ್ಞೂ.
ಹಂಗಾದ್ರೆ ನಾನು ಸಲ್ಮಾನ್ ಖಾನ್, ಇವು ಕಮಲ್ ಹಾಸನ.
ಹಾಂ. ಹಾಂ.
ಇವು ಮಾತು ನೋಡಿ, ಮುಖ ಅಂತದ ಇವನಿಗೆ. ಹಾಂ
ಅಂತ.
ನೋಡಿ ಇಲ್ಲಿ ಮುಖ ಅಂತದ ಅಲ್ಲೇ ಇಲ್ಲಿ ನೋಡು. ನಗು ನಗು ಚಂದ ನಗು. ಅದು ಬಿಟ್ಟು ಬೇರೆ ಏನು ಬೆಳಗಿಲ್ಲ ಏನು ಇದ್ರಾಗ. ಸುಮ್ಮನೆ ಮಾತಾಡ್ತಾನ. ಒಪ್ಕೋಬೇಕು, ನಾವು ಹೆಂಗದ ಹೆಮ್ಮೆ ಇರ್ಬೇಕು. ಫೋಟೋ ಯಾಕೆ ತೋರ್ಸಕ್ ಹೋಗಿ?
ನಾ ಎದ್ದು ಹೋಗ್ತೀನಪ್ಪ. ಇಲ್ಲ.
ಬಾ ಕುಂದ್ರ ಹೆಂಗೆ.
ಇಲ್ಲ, ನಮ್ಮ ತೋಟದಾಗ ಕೆಲಸದ.
ಪಾಪ ಅವನು ಕೆಲಸ ಅದ ನೋಡು.
ನಿನ್ನ ಕೆಲ್ಸ ಇಲ್ಲೇನು ಅಣ್ಣ?
ಏನ್ ಹಾಂ, ನಮ್ಮ ಅವ್ವ ಒಂದು ಕೆಲಸ ಕೊಟ್ಟಿಲ್ಲ. ಸಕ್ಕರೆ ತೊಗೊಂಬ, ಚಾ ಪುಡಿ ತೊಗೊಂಬ. ಸಕ್ಕರೆ ಚಾ ಪುಡಿ, ಸಕ್ಕರೆ ಸಕ್ಕರೆ ಚಾ ಪುಡಿ, ಸಕ್ಕರೆ ಚಾ ಪುಡಿ ತುಂಬ ಅಂದ್ರೆ ಸಕ್ಕರೆ ಚಾ ಪುಡಿ, ಸಕ್ಕರೆ ಚಾ ಪುಡಿ, ಸಕ್ಕರೆ ಚಾ ಪುಡಿ, ಸಕ್ಕರೆ ಚಾ ಪುಡಿ, ಸಕ್ಕರೆ ಚಾ ಪುಡಿ.
ನನ್ನ ಗೆಳತಿ ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ, ಓಣಿ ಹಿಡಿದ ನಾ ಹೋಗುವಾಗ ಹಳ ಹೊಡಿತಿದ್ದೀನಿ. ಯಾಕೆ ವಾಕ?
ಬರೇ ಜಾನಪದ ಹಾಡ್ತಿಯಲ್ಲ, ಅಭ್ಯಾಸದ ಏನ್ರ ಮಾತಾಡೆ.
ನೀ ಯಾರ ಏನ್ ಮಾಡ್ತೇವ? ನೀನು ಹಾಡನ ಆಡ್ತಿಯಲ್ಲ.
ನನಗ ಇದು ನಡಿಯಲ್ಲ ಅಂಗಡಿಗೆ.
ಬಳ್ಯಾಗ ಹೋಗ್ಬೇಡ ನೀನು.
ಹಿಜಗ್ ಮಾಡ್. ಹೋಗ್. ಡಬ್ಬಿ ಸೀದಾ ಮಾಡ್ಕೋ ಹೋಗೋಣ ಪಟ್ನ.
ಸಕ್ಕರೆ ಚಾಪುಡಿ, ಸಕ್ಕರೆ ಚಾಪುಡಿ, ಸಕ್ಕರೆ ಚಾಪುಡಿ, ಸಕ್ಕರೆ ಚಾಪುಡಿ, ಸಕ್ಕರೆ ಚಾಪುಡಿ. ಸಾಬೂನ್ ಪುಡಿ ಕೊಡ್ರಿ 1 ಕಿಲೋ.
ಯಾವ್ದು ಕೊಡ್ಲಿ ರೀ?
ಸಾಬೂನ್ ಪುಡಿ ರೀ.
ಯಾವ್ದ್ರಿ?
ಯಾವ್ದು ಇದ್ದಿದ್ದು ಕೊಡ್ರಿ. ಯಾವ್ಯಾವ್ದಾವ ರೀ?
ಇದೈತ್ ನೋಡ್ರಿ.
ಹಾಂ, ಅದೇ ಕೊಡ್ರಿ. ಆಯ್ತು.
ಓಯ್ ನಿಂದ್ರಿಲ್ಲೇ, ರೊಕ್ಕ ಕೊಡ್ರಿ.
ರೊಕ್ಕ ಕೊಡಪ್ಪ, ಹಂಗ ಹೊಂಟಿಲ್ಲ.
ರೊಕ್ಕ ಕೊಡ್ಬೇಕನ್ರಿ ಇವಕ್ಕೆಲ್ಲ?
ನಾ ಮತ್ತ ಹಂಗ ಬರ್ತಾನಿದು
ನೀ ಸಾಬೂನ್ ಪುಡಿ ಹಚ್ಕೊಂಡು ಜಳಕ ಮಾಡು, ಚಲೋ ಆಕ್ಕವ್.
ಅಂಗಡಿ ಮಾಲಾಕೋದಿವಪ್ಪ, ಮತ್ತೆ ಮಾತನಾಡಿರ್ಬೇಕನ, ಹಂಗ ಹೊಂಟಿಲ್ಲ.
ಮಾತಾಡಪ್ಪ, ಗಿರಾಕಿಗಳು ಮಾತಾಡ ಬಾ ಬಾ, ಮಾತಾಡ ಮನ್ಯಾಗ ಕೂತ್ ಮಾತಾಡ ಬಾ.
ಏ ಬಿಡ್ರಿ.
ಹಾ ಸರಿ ಸರಿ, ಮನ್ಯಾಗ ಕುಂತಂತೆ. ಹಾ, ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಅಂಗಡಿ ಬೋರ್ದು ಇಷ್ಟು ಉದ್ದ ಬಿಲ್ ಹಚ್ಚೋಗೋದು, 50 ರೂಪಾಯಿ ಕೊಟ್ಟ.
ದಿನ ದಿನ ಬರ್ಲ ಅಂಗಡಿ, ನಿಮ್ ಕೆಲಸ ಹೋಗ್ಬಿಟ್ನ.
ಏನ್ ದಿವಸ ಬರ್ತೀವಿ, ಹೋಗ್ ಹೋಗ.
ಒಂದು ಐಟಮ್ ಸಿಗಲ್ಲ ಅಂಗಡಿಯಾಗ. ಇದು ಐತೇನ್ರಿ ಬೇರೆ ಹ್ಯಾಂಡ್ಸಮ್ ಐತ್ರಿ ಗಂಡ ಮಕ್ಳು ಹಚ್ಕೋದು? ಹಾಂ, ಎಲ್ಲ ಐಟಮ್ ಬಿಡು ಮೊದಲ ದಿನ ಬಾ.
ಇಲ್ರಿ, ಹೆಣ್ಮಕ್ಳು ಹಚ್ಕೊಳದೈತ್ರಿ.
ಅದೊಂದ್ ಬಿಟ್ಟು ಐತಿ, ಅದೊಂದ್ ಬಿಟ್ಟು ಬೇರೆ ಕೇಳು,
ಹಾಂ, ಅದೊಂದು ಬಿಟ್ಟು ಐತಿ. ಐತೆ ಆಯ್ತು.
ಹೋಗ್ ಹೋಗ.
ಹೋಗಲಿಕ್ಕಂದ್ರೆ ಇದು ಬೇಡ, ಸಾಂಬಾರು ಬೇಡ, ರೊಕ್ಕ ಕೊಡ್ರಿ ನಮಗೆ.
ಅಯ್ಯೋ ಬ್ಯಾಡ್ರಿ. ಏ ಸುಮ್ ಕುಂದ್ರಲ್ಲ, ಎತ್ರಿ.
ಕಾಲ್ ಬೀಳತ್ತೇಳ್ರಿ ಅವ್ನಿಗೆ, ಸಾರಿ ಕೇಳ್ತೇಳ್ರಿ ಕಾಲ್ ಬಿದ್ದು ಅಂದ್ರೆ ಇದು ಬ್ಯಾಡ, ರೊಕ್ಕ ಕೊಡ್ರಿ ನಮ್ಗೆ.
ಹಾ, ನಿನ್ ಕಾಲ್ ನಾ ಯಾಕೆ ಬಿಡುನು? ಯಾಕ?
ಏ ಬ್ಯಾಡ್ರಿ,
ಯಾಕಂದ್ರೆ ಮಾತಾಡ ನನಗ
ಸುಮ್ ಕುಂದ್ರು ಮರ. ಮುಂಜೆ ಮುಂಜಾನೆ ನೀನು ಸಾರಿ ಕೇಳ ಪಾಪುರಿ.
ಕಾಲಿ ಕಾಲ್ ಮುಗಿ ಕಾಲ ಬೀಳತ್ತೇಳ್ರಿ, ಸಾರಿ ಕೇಳ್ತೇಳ್ರಿ.
ಏ ನಾ ಯಾಕೆ ಬಿಡ್ ನಿನ್ ಕಾಲು?
ಏ ಸಾರಿ ಕೇಳು ಪಾಪುರಿ, ಸಾರಿ.
ಏ ಕಳದ್ರಿ ಅಕ್ಕ.
ಇಲ್ಲ ಬ್ಯಾಡ್ರಿ ಬ್ಯಾಡ್ರಿ ನಂಗೆ ಬ್ಯಾಡ್ರಿ,
ಏ ಏ ಮುಂಜೆ ಮುಂಜಾನೆ ಬೋಣಿಗೆ ಆಗಿ ಸುಮ್ ಕುಂದ್ರಲ್ಲ.
ಬ್ಯಾಡ ತೇಳ್ರಿ ನಂಗೆ ಬ್ಯಾಡ ನಂಗೆ ಬ್ಯಾಡ್ರಿ ಬ್ಯಾಡ್ರಿ.
ಏ
ಓ ರೊಕ್ಕ ಕೊಡು, ಹಂಗ ತಿನ್ನಾತಿಲ್ಲ.
ಅದ್ರ ಮಕ್ಕಳು
ಏ ನೀ ಸಾರಿ ಕೇಳೋ ಮರಯ, ಇಲ್ಲ ಅಂಗಡಿನ ಖಾಲಿ ಮಾಡ್ತಾನ.
ಏ ನಾ ಸಾರಿ ಕಳದ್ರಿ ಅಕ್ಕ, ಹೋಗ.
ನಾ ಕೇಳ್ತೀನಿ ಸಾರಿ ರೀ. ಅಯ್ಯೋ ಎಲ್ಲ ಏನು ಬೇಡ್ರಿ ತೋರಿ, ಸಾರಿ ರೀ ಸಾರಿ.
ಯಾವ್ದಾರ ನೆಪ ಮಾಡಿ ಬರುದು, ಸಾರಿ ಕೇಳ ಅನ್ನೋದು, ಅದು ಮಾಡ ಅನ್ನೋದು. ಒಂದ್ 50 ರೂಪಾಯಿ ಕೊಟ್ಟು
ಬ್ಯಾಡ್ರಿ, ಭಾಳ ಜಾಸ್ತಿ ಮಾತಾಡ್ತಾನೆ, ಜಾಸ್ತಿ ಮಾತಾಡ್ತಾನೆ ಸಾರಿ ಕೇಳ, ಕಾಲಿ ಬಿದ್ದು ಸಾರಿ ಕೇಳು, ಕೇಳು
ಅಯ್ಯೋ ಸುಮ್ ಕುಂದಿರ್ತೇವಲ್ಲ, ಒಳ ಬಾಯಿಲೆ. ಸಾರಿ ಕೇಳಲ್ಲ,
ಅಪ್ಪಗೆ ಹೇಳ್ತೀನಿ ನಾಳ.
ಸಾರಿ ಕೇಳಲಿ
ಕೇಳು, ಸಾರಿ ಕೇಳು.
ಸಾರಿ.
ಹಂಗ
ಹಾ,
ತೋರಿ.
ನೀವು ಸಾರಿ ಕೇಳ್ರಿ, ಕೇಳ್ರಿ,
ನಾ ಯಾಕ್ರಿ ಅಗಾಡೆ?
ನಮ್ಮ ಅಕ್ಕಿದ ಸಾರಿ ಕೇಳ್ಬೇಕು.
ಕೇಳ ಕೇಳ್ರಿ ಕೇಳ್ರಿ, ಇಲ್ಲಿ ಬ್ಯಾಡ್ರಿ.
ಅಯ್ಯೋ ತೋರ್ ತೋರಿ, ಸಾರಿ ರೀ, ಅಗಡೆ ಒಂದ್ ಕೇಳಿದ್ದೆ ರೀ.
ಹಾಂ ಸರಿ. ಫೋನ್ ನಂಬರ್ ಐತೇನ್ರಿ ನಿಮ್ದು?
ಓ ಯಾಕ ನಮ್ಮ ಅಪ್ಪನ ಬೇಕನ?
ಅಲ್ಲ, ಫೋನ್ ಹಚ್ಚಿ ಏನ್ರ ಬೇಡ, ನಿಮ್ಮ ಅಕ್ಕಂದು ಕೊಡ್ಲಿ.
ಏ ಬೇಡ,
ಲಾ ಹಂಗ ಗಿರಾಕಿಗಳ ಜೊತೆ ಜಗಳ ಮಾಡ್ಬೇಡ.
ಗಿರಾಕಿನವ ಬರೀ ತಲೆ ತಿಂತಾನ. ಬೇಡ ಬೇಡ ಸಾರಿ ಸಾರಿ ಅಂತ ಕೇಳ್ತಾನ. ಏನಕ್ಕೆ ಸಾರಿ ಕೇಳಿದ ಆ ಮಗ್ಗ?
ನೀ ಕೇಳಿದಿಲ್ಲ ಮತ್ತೆ?
ತಗೋರಿ.
ಬಾರ್ಲೆ ಎಷ್ಟೊತ್ತದು ಇದು?
ಹೇಳೋದು ಅಂಗಡಿಯಾಗ ಗದ್ಲ, ಅಂಗಡಿ ತೆಗ್ದಿದ್ದಿಲ್ಲ.
ಏನ್ ಗದ್ಲ? ನಾ ಚಾ ಪುಡಿ ತಗೊಂಬ ಚಾ ಮಾಡಕ್ಕಂದೆ ಇದು ಸಾಬೂನ್ ಪುಡಿ ತಂದಿಯಲ್ಲ. ನಾ ಸಾಬೂನ್ ಪುಡಿ ಅಂದೆ ನಿನಗೆ?
ಚಾ ಪುಡಿ ಹೇಳಿದ್ದೆ ನೀ?
ಚಾ ಪುಡಿ ಹೇಳೇನ್ ನಿನಗೆ?
ಸಾ ಇದ್ರಾಗೆ ಮಾಡಬೇ ಚಾ ಮಾಡಿದ್ರಾಗ ನಡೀತ
ಓ ಒಂದ್ ತಗೊಂಬಂದ ಏನ್ ಇದಾಗ ಏನ್ ಮಾಡ್ತಾರೆ? ಇದ್ರಾಗ ಏನ್ ಚಾ ಮಾಡ್ತೀಯ ನೀನು? ಚಾ ಪುಡಿ ತಗೊಂಬಂದ್ ಸಾಬೂನ್ ಪುಡಿ ತಂದಿಯಲ್ಲ, ನೀನ್ ಏನ್ ಚಾ ಮಾಡ್ತಾರೆ? ಅದ್ ಮಾತಾಡ್ಕೊಂಡ್ ನಿಂತಿದ್ದೇನು ದೋಸ್ತರ ಹತ್ರ?
ಇಲ್ಲ.
ತರ್ತೀನಿ ತಡಿ.
ಏನ್ ತರ್ತಿ?
ಚಾ ಪುಡಿ.
ಅಯ್ಯೋ, ಚಾ ಪುಡಿ ತೊಂಬ, ಇದು ಕೊಟ್ಟು ಚಾ ಪುಡಿ ತೊಂಬ.
ಹ್ಞೂ ತರ್ತೀನಿ.
ಏನ್ ತರ್ತಿ?
ಚಾ ಪುಡಿ.
ಯಾ ಚಾ ಪುಡಿ ನೀ ತಲಿ ಎಲ್ಲಿ ಇಟ್ಕೊಂಡಿ?
ಎಲ್ಲದ್ರ
ಕೋಣ ಗೊತ್ತಾಗುದಿಲ್ಲ ನಿನಗೆ.
ಎರಡರ ಪುಡಿ ಐತಿ.
ತೊಂಬ ಹೋಗಿ. ಸಾಬೂನ್ ಪುಡಿ ಹಾಕಿ ಚಾ ಮಾಡ್ತಾರೆ ನೇರ.
Excuse me mister and miss,
ಅಕ್ಕ ಬಂದವ.
ಏನಾತ್ರಿ?
ಇದು ಮನ್ಯಾಗ ಬ್ಯಾಡತ್ರಿ.
ಹಾ ಬ್ಯಾಡಂತ.
ಇಲ್ರಿ,
ಒಯ್ ಒಯ್, ಇದು ನಾನು ಅರ್ಬಿ ಅಂಗಡಿ ಮಾಡ್ಯಾನ ತಗೋ, ಕಿರಾಣಿ ಅಂಗಡಿ ಐತಿದು, ತಗೊಳೋದಿಲ್ಲ ಹಂಗ.
ಒಂದ್ ಬೋಣಿ ಬೋಣಿಗೆ ಆಯ್ತಂದ್ರ ಮುಗೀತ್ರಿ. ಬೋಣಿಗೆ ಆಗಿತ್ತಂದ್ರ ಮುಗೀತ್ರಿ.
ಎಷ್ಟು ದಿಮಾಕ್ ಮಾಡಿ ಮಾತಾಡಿ ಹೋಗಿಯಲ್ಲ.
ಅದು ಸಾಬೂನ್ ಪುಡಿ ಚಾ ಪುಡಿ ಕೊಡತ್ತ ಹೇಳ್ಯಾರಿ, ಇದು ಬ್ಯಾಡ್ರಿ.
ಏ ಇಲ್ಲ, ಕೊಡ್ತೀನಿ, ರೊಕ್ಕ ಕೊಡು ಎಕ್ಸ್ಟ್ರಾ.
ಚಾ ಪುಡಿನೂ ಕೊಡ್ತೀನ್ರಿ, ಆದ್ರ ಇದನ್ ತಗೋರುದಿಲ್ರಿ, ಎಕ್ಸ್ಟ್ರಾ
ರೊಕ್ಕ ಕೊಡೋದು ಕೊಡ್ತೀವಿ. ಆಟ ಹಚ್ಚೇನಾ?
ಇದನ್ ತಗೋರಿ, ರೊಕ್ಕ ಕೊಟ್ಟಿರಿ, ಚಾ ಪುಡಿ ರೊಕ್ಕ ಕೊಡ್ರಿ.
ಮನ್ಯಾಗ ಭಯ ಬ್ಯಾಡ ಅನ್ನಾಕತ್ತಾರ ತೋರಿ.
ನಿಮ್ ಮನ್ಯಾಗ ಬೈದ್ರ ನಾ ಏನ್ ಮಾಡ್ಲಿ?
ನಮ್ಮ ಮನ್ಯಾಗ ಬೈತಾರ, ನಮ್ಮ ಅಪ್ಪದ ನಮ್ಮ ಅಪ್ಪನ ಬೈತಾರ ನಮ್ಗ.
ಹಾ ತೋರಿ,
ಹಾ ಎದು ಕೊಡಿತಿ?
ಹೊಡ್ಸದ ನೋಡ್ರಿ ಹೇಳ್ರಿ ಅವ ಮತ್ತೆ ಹೇಳ್ತನ ಮತ್ತೆ.
ಹಾ
ಇಲ್ಲಿ ಚಾ ಪುಡಿನೂ ಕೊಡ್ತೀನ್ರಿ, ಇದನ್ ತಗೋರಿ, ತಗೊಂಡ್ರಿ.
ಹಾಂ ಕೊಡ್ರಿ, ರೊಕ್ಕ ಕೊಡಂಗಿಲ್ಲ, ರೊಕ್ಕ ಇಲ್ರಿ ಹಂಗ ಕಡೆ.
ಏ ಮತ್ ಹಂಗಿದ್ರ ಕೊಡೋದಿಲ್ರಿ.
ಹಂಗಂದ್ರೆ ನಾವು ಕೊಡಂಗಿಲ್ಲ, ರೊಕ್ಕ ಕೊಟ್ರೆ ಅಷ್ಟೇ ಕೊಡ್ತೀವಿ.
ಹಾ ರೊಕ್ಕ ಕೊಡು ಅಂತ ಹೇಳತ್ತೀನಿ ಇಲ್ಲೇ.
ಅದು ಚಾ ಪುಡಿ ಕೊಡ್ರಿ ನಮಗ.
ಏನೋ ಮನೆ ತಿಳಿದೈತಿ ನಿನಗ? ರೊಕ್ಕ ಕೊಡ
ಮಾರಾಗಿರ ಅಂತೆಲ್ಲ ಗಂಡಿ ಬಿಡ ಏನ?
ಸರ್, ರೊಕ್ಕ ಕೊಡ್ರಿ.
ಏ ನಮ್ಮ ಅಕ್ಕ ಗಂಡಸ ಇದ್ದಂಗ, ನಮ್ಮ ಅಕ್ಕ ಗಂಡಸ ಇದ್ದಂಗ ಉಲೆ
ಹಾ
ಲೇ ಏನ್ ಬೇಕಾದ್ ಮಾತಾಡ, ಸುಮ್ ಕುಂದ್ರ. ರೊಕ್ಕ ಕೊಡ್ರಿ ಸರ್, ರೊಕ್ಕ ಕೊಡ್ರಿ.
ರೊಕ್ಕ ಇಲ್ರಿ, ಇದು ಕೊಡ್ರಿ ನಮ್ಮ.
ಎದ್ ನಡಿ, ಶಾಣೆ ಅದಿ ಬಂದಾನ ಮುಂದ್ ಮುಂಜಾನೆ.
ನೋಡಿ.
ಹೆಂಗಮ್ಮ ಗಂಡಿ ಬಿಡ ಹೆಂಗ್ ಮಾತಾಡ್ತಾವ? ಸೀದಾ ಮಾತಾಡ.
ಹೌದ್, ನಮ್ಮ ಅಕ್ಕ ಗಂಡಸ ಏನಾತಲ್ಲ ಈಗ? ಏನಾತೀಗ?
ಏನಾತೀಗ?
ಹಾ ಆಟ ಹಚ್ಚನ್ ಮಗ.
ಗಂಡ್ಸ ಕೊಡೋದು ಹೆಂಗ್ಸ ಕೊಟ್ಟಾಳಕಿ.
ಏನೀಗ ಏನೀಗ ನಿಮ್ಮಂತವ್ರಿಗೆ ಹಂಗ ಇರ್ಬೇಕ.
ಹೌದ್, ನಮ್ಮ ಅಕ್ಕ ಗಂಡಸ ನೋಡಿ ಏನಾತ?
ನಡಿ ಶಾಣೆ ಅದಿ.
ಹಾ
ಈಗ ಸಾಮಾನು ಕೊಡು, ಅದು ಗೊತ್ತಿಲ್ಲ.
ಕೊಡು ಹೋಗ್ತಾನ,
ಓ ಬಂದಂದ್ರ ಕೇಳಿ ನಮ್ಮೆ. ನಡೆ.
ಗಂಡ್ರಾಮಿ ಗಂಡ್ರಾಮಿ ಸೀದಾ ಏನ್ ಮಾತಾಡ್ತಾರ?
ಸೀದಾ ಮಾತಾಡ.
ಅರೇ ಬಾ
ಅದ ನೋಡುವ,
ಏ ನಡಿಲ. ಏ ಒಳಬಲೆ,
ನೋಡಗ ನಡೀಲಿ ಮಾತಾಡ್ತಾರಕಿ. ಗಂಡ್ಸ ಕುಟ್ಟದ ಹೆಂಗ್ಸ ಹುಟ್ಟಾರಕಿ.
ಹೋಗ್ತಾ ಹೋಗ. ಇನ್ನೊಂದ್ಸಲ 10 ಮಂದಿ ನೋಡಿ ನನ್ನ ಅಂಗಡಿ ದಿವಸ ಬರ್ತಾರ.
ಒಳ ಬಾ ನೀನ.
ಹೋಗ್ಕೊ.
ದಿನ ಆತು ಅದೇ
ಏಯ್
ಸುಮ್ಮ ಇರ್ಲತ್ ನಾ ಬಿಟ್ರ ನಾಟಕ ಮಾಡಕತ್ತ
ಬಾರ್ಲೆ ಬಾಯ್ ಬಾಯ್
ಏಯ್ ಬಾಯ್ಲೆ, ಇಲ್ಲಿ ನಿನ್ ಮ್ಯಾಲ ಹಾಕಿ ಕೂತ ನೋಡ, ಹೆಣನ ಹೊರ್ತಾನಿಂದ. ಇಡೀ ಕುಂದ್ರ ತಳಗ
ಸಣ್ಣ
ಬಾಯ್ಲೆ.
ಚೀರ್ತಿಲಿ ಮುಂದ್ ಬಂದಂದ್ರ ಒಳಗ್ ಬರ್ತಿ.
ಮಾತಾಡ್ತಾರಪ್ಪ. ನಮ್ಮ ಅವ್ವ ಕರ್ಕೊಂಡ್ ಬರ್ತೀನಿ ತಡ್ರಿ ಮಕ್ಕಳ.
ಅಲ್ಲ, ಅದು ಹೊಳ್ಳಿ ಕೊಟ್ಟು ಚಾ ಪುಡಿ ಇಸ್ಕೊಂಬ ಅಂದ್ರೆ ನೀನು ಏನಂದಿ? ಇದು ತೊಳ್ರಿ, ಚಾ ಪುಡಿ ಕೊಡ್ರಿ ನಮ್ಗೆ.
ಇದು ಆಲ್ರೆಡಿ ಬೋಣಿಗೆ ಆಗಿದ್ದೈತ್ರಿ, ಇದನ್ ತಗೋರುದಿಲ್ರಿ. ಮತ್ ರೊಕ್ಕ ಕೊಟ್ರಂದ್ರ ಚಾಪುಡಿ ಕೊಡ್ತೀನ್ರಿ.
ಅಲ್ಲ ಕೊಡ್ತೀರಿ ನೀವು, ಅವಂಗ ಹೇಳೇನಿ, ಹೇಳೋದ್ ಮರ್ತಾನವ.
ಹ್ಞೂ ರೀ. ಅವ್ರ ಮರತ್ರ ನಾ ಏನೂ ಮಾಡಕ್ ಸಾಧ್ಯ ಇಲ್ರಿ.
ನಾ ಚಾ ಪುಡಿ ಹೇಳಿ ಸಾಬೂನ್ ಪುಡಿ ಕೊಟ್ರ ಇವ್ರು.
ನಿಮ್ ಮಗಗ ಚಂದಾಗ್ ಮಾತಾಡಕ್ ಕಲಸ್ರಿ ಮೊದಲ. ಎತ್ ಬೇಕಾದಂಗ ಮಾತಾಡ್ತಾರಿ ಹೆಣ್ಮಕ್ಳು.
ಇಲ್ಲ ಇಲ್ಲ,
ನೀನ್ ಈ ಸೀದಾ ಮಾತಾಡ, ಈಗ ಹೆಂಗ್ ಸೀದಾ ಮಾತಾಡ?
ಏ
ಸುಮ್ನೆ 2-3 ಪ್ಯಾಕೆಟ್ ಐತಿ ನಮ್ಮ ಮನ್ಯಾಗ. ನಮ್ಗೆ ಚಾ ಪುಡಿ ಹರ್ಕತೈತಿ, ಚಾ ಪುಡಿ ಕೊಡವ.
ಹರ್ಕತ್ತಿದ್ರ ನಮ್ಗೂ ರೊಕ್ಕದ ಹರ್ಕತೈತ್ರಿ, ರೊಕ್ಕ ಕೊಡ್ರಿ.
ತಗೊಂಡೋಗ್ರಿ. ಇದನ್ನಂತೂ ನಾವ್ ವಾಪಸ್ ತಗೋರೋದಿಲ್ರಿ.
ಈ ನಾವ್ ರೊಕ್ಕ ಕೊಟ್ಟೇವಲ್ಲ, ನೀವು ಒಂದ್ ಕೆಲ್ಸ
ಎಕ್ಸ್ಚೇಂಜ್ ಆಫರ್ದಾಗ ಏನ್
ಮುಂಜೆ ಮುಂಜಾನೆ ನಮ್ದು ಮೂಡ್ ಹಾಳ್ ಮಾಡ್ಬಿಡ್ರಿ, ನಿಮ್ದು ಮಾಡ್ಕೊಬಿಡ್ರಿ, ಸುಮ್ ತಗೊಂಡ್ ಹೋಗ್ರಿ.
ಮಾಡ್ಬೇಕ್ರಿ.
ಈಗ ಎಂತಿಂತ ಎಕ್ಸ್ಚೇಂಜ್ ಆಫರ್ ಕೊಟ್ಟಾರ್ರಿ? ಏನ್ ಮಾತಾಡ್ತೀರಿ?
ಇರಿ,
ಎಂತಿಂತ ಎಕ್ಸ್ಚೇಂಜ್ ಆಫರ್ ಗೊತ್ತನ್ರಿ? ಏನ್ ಕೊಟ್ರ?
ನಮ್ಮ ಅಂಗಡಿ ಅರ್ವಿ ಅಂಗಡಿ ಅಲ್ಲ ರೀ, ಕಿರಾಣಿ ಅಂಗಡಿ ಐತಿ, ತಗೊಂಡ್ ಹೋಗ್ರಿ.
ನೀವ್ ಒಂದ್ ಹೇಳಾರ ಹೇಳ್ಬೇಕಲ್ಲ ರೀ ನಮ್ ಮುಂಚೆ ಹೊಳ್ಳಿ ಕೊಡೋದಿಲ್ಲ ಅಂತ.
ಅಲ್ಲ, ನಿಮ್ ಮನ್ಯಾಗ ಏನ್ ಬೇಕಂತ ನನಗ್ ಗೊತ್ತಿರ್ತೈತನ? ನಿಮ್ ಮಗ ಹೇಳ್ಕೊಡಕ್ ಬರುಲ್ಲ.
ಅಲ್ಲ ಹೇಳ್ತೀವಿ.
ಏ ಸೀದಾ ಮಾತಾಡಿ, ಮತ್ತೆ ಹಂಗೆ ಮಾತಾಡ್ತಾರ ನೋಡು.
ಏ ಸುಮ್ನಿರೋಪ್ಪ, ನೀನೇ ಜಗಳ ತಂದಿಟ್ಟು.
ಏ ಇವ್ ನಮ್ಮ ಅಕ್ಕ ಸೀದಾ ಮಾತಾಡೋ ಮರ, ಯಾಕೆ ಏನ್ ಮಾತಾಡ್ತೀನಿ ನಮ್ಮ ಅಕ್ಕಗ?
ಏ ಇರ್ಲಿ ಬಿಡು. ಏ ತಡಿಯಪ್ಪ, ಈ ನೋಡ್ರಿ ನಾ ಏನ್ ಹೇಳ್ತೀನಿ
ನಿಮ್ ಮನ್ಯಾಗ ಏನ್ ಬೇಕೋ ಬೇಡ ಅಂತ ಹೇಳಿ ನನಗೇನ್ ಗೊತ್ತಿರ್ತೈತನ? ನಾ ನಿಮ್ ಮನ್ಯಾಗ ಏನ್ ಕೇಳಿದ್ನ?
ನೋಡಪ್ಪ, ಮತ್ ನೀನು ಹೇಳ ಹೇಳಿ
ಮತ್ತಗ ಸೀದಾ ಮಾತಾಡ. ನೀನ್ ಮದ್ವೆ ಯಾವ ನೀನ್ ನಮ್ಮನೆಗೆ ಯಾಕ ನೀ ಬರ್ತಿ? ನನ್ ಮದ್ವೆಗಿನ ನೀನು?
ಇವ್ ಅಕ್ಕ ಏನ್ ಮಾತಾಡ್ತಾನ ನೋಡು, ಯಾಕೋ
ಏ ಏ ನೋಡ್ರಿ ನಿಮ್ ಮಗ ಹೆಂಗ್ ಮಾತಾಡ್ತಾನ.
ನೀ ಹೆಂಗ್ ಮಾತಾಡ್ತಿ ಮತ್ತೆ?
ಏನ್ ಮಾತಾಡ್ತೀಯೋ
ಏನ್ ಏನ್ ಮದ್ವಿ ವಿಷಯಕ್ಕೆ ಮಾತಾಡ್ತೀನಿ.
ನೀ ನಮ್ಮನೆಗೆ ಯಾಕೆ ಬರ್ತಿ? ಮತ್ ನೀ
ಮತ್ ಮನಿ ಮದ್ವಿ ವಿಷಯ ಕೈ ತೆಗಿಯವನ
ಮತ್ ನಮ್ಮನೆಗೆ ಯಾಕೆ ಬರ್ತೀನಿ? ಸುಮ್ ಸುಮ್ ಬರ್ತೀನಿ ಮದ್ವೆ.
ಇರ್ಲಿ ಬಿಡವ, ಇರ್ಲಿ ಬಿಡು ಬಿಡು.
ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ, ನಾ ಸರಿ ಇಲ್ಲ ಮನುಷ್ಯ, ನನಗೆ ಇನ್ನೊಂದು ಮುಖ ಐತಿ, ಅದನ್ನ ನೋಡಿದ್ರೆ ನೀವು ಯಾರೋ ಬದುಕಂಗಿಲ್ಲ.
ಹೇಳ್ರಿ. ಯಪ್ಪ ಮಾರಾಯ, ಇದನ್ನ ಮಕ ನೋಡಿದ್ದ ಸಾಕಾಗೈತಿ ಮುಂಜ್ ಮುಂಜಾನೆ.
ಇವಾಗ ಯಾಕೆ ಹೇಳ್ತೀವಪ್ಪ ಒಂದ್ ಸಾವಿರ ಪುಡಿ ಸಂಬಂಧ?
ಹಾ, ಇನ್ ಇನ್ನೊಂದು ತೋರಿಸ್ತೀಯ? ಬೇಕಾಗಿಲ್ಲ.
ಹೋಗ್ ಶಾನೆ ಓದಿ.
ಹಾ, ಏನು ಬೇಕಾಗಿಲ್ಲ ನೋಡುದ್ನಿಂದ ತಗೊಂಡೋಗ್.
ಬಾಳ ಇಬ್ರು ಎಣ್ಣೆ ಹೊಡ್ಯಾಕ ಹೋಮ್ ರೂಮ್ದಾಗ,
ಏ ಸುಮ್ನಿರ, ಇಲ್ಲಿ ಇಲ್ಲಿ ಅವ ತಮಾಷೆಗೆ ಏನ್ ಬಿಡ್ರಿ, ಇರ್ಲಿ ಇರ್ಲಿ, ತಮಾಷೆಗೆ ಏನ್ ಅದೇನ್ ಮಾಡ್ಬೇಡ್ರಿ ಈಗ.
ಏ ನೋಡ್ರಿ ನಿಮ್ ಮಗ ನಿಮ್ ಮುಂದೆ ಎಣ್ಣೆ ಪಣ್ಣೆ ಯವ್ವ ಏನ್ ಮಾತಾಡ್ತಾನ. ನಮಗ್ ತಮಾಷೆ ಆಗ್ ಬರುದಿಲ್ರಿ ಇವ ಇಂಥವೆಲ್ಲ. ತಗೊಂಡೋಗ್ರಿ.
ಇರ್ಲಿ ಬಿಡ್ರಿ.
ರೂಮ್ದಾಗ ಹೋಗ್ ಬಾ ಎಣ್ಣೆ ಹೊಡ್ಯಾಕ.
ಹೂ ಅಕ್ಕ ರೂಮ್ ಅಂತ.
ಏ ಸುಮ್ನಿರು, ಏನು
ಏಯ್ ಏನ್ ಹೇಳ್ತೀರೋ
ನೀವು ಬರ್ರಿ
ಏ ನಮ್ಮ ಅಕ್ಕನ್ ಕರಿತೆ ಯಾಕೆ ಹೋಗ್ ಮಗನ ನಿಂದ
ನೋಡ್ರಿ, ನಿಮ್ ಮುಂದೆನ ಎಣ್ಣೆ ಕರಿತಾ ನೀವ.
ಇಲ್ಲ, ಏ ಏನ್ ಮಾಡ್ತಾ ಇರ್ತೀವ?
ಇಲ್ಲಿ ಶೆಡ್ಡಿಗೆ ಹೋಗ್ಬರ್ರಿ ಎಲ್ಲರೂ.
ಹೆಣ್ಮಕ್ಳಿಗೆ ಹೆಂಗ್ ಮಾತಾಡ್ಬೇಕು ಗೊತ್ತಾಗೋದಿಲ್ಲ
ಈಗ ಸೀದಾ ಸೀದಾ ಕೇಳ್ತೀನ, ಕೊಡ್ತೀಯೋ ಇಲ್ಲ?
ಕೇಳು, ಕೊಡಂಗಿಲ್ಲ.
ನೋಡಪ್ಪ.
ಮಿಕ್ಕೆ ನಿಂತಾಳಕ್ಕೆ ಅಲ್ಲ, ಜಗಳಕ್ಕೆ ಮಿಕ್ಕಿ ನಿಂತೀನಿ ಅದಕ್ಕೆ ಮತ್ತೆ ಅಟ್ಟಿಲ್ಲಾರ ಮಾತಾಡ್ತಾಳ ನನಗೆ.
ಏನ ಎಷ್ಟು ಸೂಕ್ಷ್ಮ ಹೇಳಿದ್ರಿ ಅಂತೀರಿ, ನಾನು ಕೊಡಂಗಿಲ್ಲ ಅಂತ.
ಹಾಂ ಹಾಂ
ಅಲ್ಲವಾ, ನೀನ್ ಹೇಳೋದ್ ಕೇಳು, ಈಗ ಒಂದೇ ಹಠ ಹಿಡಿದು ಕೊಡ್ತೀನಿ
ಎದಕ್ ಒಗ್ಯಾತಿರಿ? ರೊಕ್ಕ ಕೊಟ್ರಿ ಹರ್ಕೋ ಇಟ್ಕೋ, ನನಗೇನ
ಕೊಟ್ಟಿನ, ಅದಕ್ಕೆ ರೊಕ್ಕ ಕೊಟ್ಟಿನಿಲ್ಲ, ಹೋಗ್ಬಿಡ್ಬೇ ಇದ್ರಾಗ. ಏನು ಹರ್ಕೋ ಇಟ್ಕೋ, ಸೀದಾ ಮಾತಾಡು.
ಪ್ಯಾಕೆಟ್ ರೀ, ಪ್ಯಾಕೆಟ್.
ಪ್ಯಾಕೆಟ್.
ಹ್ಞೂ
ಅಲ್ಲ, ನೀವು ಹೇಳರ ಇಲ್ಲಿ ಬಿಡುವಪ್ಪ, ಯಾಕೆ
ಹೂ ಅಕ್ಕ
ಈಗ ಬ್ಯಾಡ ಬೋಲ್ ಬಾಬೆ, 40 ರೂಪಾಯಿ 4 ಲಕ್ಷ ರೂಪಾಯಿ ಚೆಕ್ ಬರ್ದು ಕೊಟ್ಟು ಬಿಡ್ತೀನ.
ಎಲ್ಲಿ ತಗೋರಿ, ಬ್ಯಾಡ್ ಬಿಡ್ರಿ, ನಾ ಬ್ಯಾರೆ ಕಡೆ ತಗೋತೀವ.
4 ಲಕ್ಷ ರೂಪಾಯಿ ಅಂತ ಚಾ ಪುಡಿ ಕೊಡ್, ರೊಕ್ಕ ಕೊಡಕ್ ಕಿಮ್ಮತ್ತಿಲ್ಲ ನಡೆ.
ನಡಿ.
ಏ ಕಿಮ್ಮತ್ ಬಗ್ಗೆ ಮಾತಾಡಿ ಕಿಸಬಾಯಿ.
ಅಯ್ಯ
ಏ ಏ ಬಸ್ ಬಾಯಿ ಮಾತಾಡ್ತಾ ಆಕಿ ಹೇಳಕತ್ತಾಳ.
ಏ ನಮ್ಮ ಅಕ್ಕ ಕಿಸ್ಬ ಅನ್ಬೇಡ. ನೀ ನೋಡಪ್ಪ, ಮೊದ್ಲು ಹೆಣ್ಮಕ್ಳು ಹೆಂಗ್ ಮಾತಾಡ್ಬೇಕು ಕಲ್ಕೋ.
ಹಾ, ನಿಮ್ ಮಗ
ನೀ ಮಾತಾಡ, ನೀ ಸೀದಾ ಗಂಡ್ಮಕ್ಳು ಅಕ್ಕಿಗೆ ಅಕ್ಕಿ
ನಾ ಸೀದಾ ಮಾತಾಡತ್ತೀನಿ,
ನಮ್ಮ ಮಗ ಕಲ್ತಾನ.
ಅಕ್ಕಿ ಗಂಡ್ಮಕ್ಳು ಹೆಂಗ್ ಮಾತಾಡ್ಬೇಕು ಅಲ್ಸಕ್ಕಿ, ಗಂಡ್ಮಕ್ಳು ಹೆಂಗ್ ಮಾತಾಡ್ಬೇಕು?
ನಮ್ಮ ಅಕ್ಕಗೆಲ್ಲ ಗೊತ್ತೈತಿ.
ಅಂಗಡ್ಯಾಗ ಬರ್ತೀವಿ ನೋಡ, ಬಾ ಒಳಗ್ ಕುಂದ್ರ ಅಂಗಡ್ಯಾಗ.
ಬಾ ಕುಂದ್ರ ಬಿಡು ಸರಿ.
ಅಪ್ಪ ಹೋಗ.
ಚಟ್ರಿ ಹೋಗ್ಬಾರ್ದು, ಹೋಗ್ಬಿಡ್ತೀನಿ.
ನಡ್ರಿ ಶಣ ಇದ್ರಿ ಬಿಡು.
ಬಾ ಬಾ ಬೋಲ್ ಬಾ ಬಾ ಬೋಲ್ ಬಾ, ಸಾಕಾಗ್ಯದ ಹೋರಿ ರೊಕ್ಕ ಹೋರಿ ಹೋರಿ.
ನಿಂಗೆ ಇಲ್ಲ,
ನಡಿ
ನಡಿಯೋ ನೋಡಿ,
ನಿನಗೆ ಕರ್ದಿದ್ದೇನೆ ನಮ್ಮ ಅಂಗಡಿಗೆ ಬಾ ಅಂತ ಹೇಳಿ.
ಹಂಗ
ಬಾ ಅಂತ ಹೇಳಿ.
ಅದಕ್ಕೆ ವ್ಯಾಪಾರ ಮಾಡಕತ್ತಾಳ ಇಲ್ಲಿ ಇರ್ತಿದ್ದಿಲ್ಲ ಈಕಿ ಇಲ್ಲಿ ಭಾಳ ದಿನ. ಬರ್ರಿ ಬಾ ಹೋಲ್ ಬಾಬೆ ಬಾ, ನಾ ಚಾ ಪುಡಿ ಅಂಗಡಿ ತರ್ತೀನಿ ಬಾ, ಚಾ ಪುಡಿ ಅಂಗಡಿನೂ ಬಾ, ನಾವು ಮಗಳಾಗಿಲ್ಲ ಚಾ ಪುಡಿ ಅಂಗಡಿನೂ ಬಾ ನಾವು.
ಅಂಗಡಿ ಎಲ್ಲಿ ಅಂಗಡಿಗೆ ಸಿಗೋದೆ.
ಹಾ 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 ಅಲ್ಲ ನೋಡಿ, ಸೀದಾ ಮಾತಾಡ, ಬಿಡ್ಬೇ ಕೈ ಬಿಡ್ಬೇ, ನೀ ಕೈ ಬಿಡ ಹೇಳ್ತೀನ, ಕೈ ಬಿಡುನ
ಹೋಗ ಹೋಗ.
ಏ ಬಾರೋ, ಏ ಬಾ ನೀನ.
ಕಲಾಸಿ ಮಾಡ್ತೀನಿ, ಕೈ ಬಿಡು ಹೇಳ್ತೀನಿ ಅವನ್ನ.
ಬರ್ರಿ ಬರ್ರಿ ಅವ್ವ ಮಗ
ಏನಂತ ಹೇಳ್ದಾರ?
ಏ
ಇವ್ರು ಭಾರಿ ಮಾತಾಡ್ತೀರಿ.
ಹೋಲ್ ಬಾಬೆ, ಹೋಲ್ ಬಾ.
ಅವ್ವ ಮಗ ಅವ ಇವ್ರನ್ ಜಗ್ತಾರ, ಇವ್ರ ಅವ್ರನ್ ಜಗ್ತಾರ. ಬಂದರ ಬರ್ರಿ ಮುಂದೆ.
ಅಲ್ಲ, ಸಾಬೂನ್ ಪುಡಿ ತೊಗೊಂಡ್ ಬಂದಿಯಲ್ಲ ನೀನು, ಗೊತ್ತಾಗೋದಿಲ್ಲ ಕೋಣಾಗಿ. ಹಾ, ಚಾ ಪುಡಿ ತಂದ್ರೆ ಸಾಬೂನ್ ಪುಡಿ ತಂದಿ.
ನಾಷ್ಟ ಮಾಡಿಲ್ಲ?
ಎಲ್ಲಿ ನಾಷ್ಟ ಅಣ್ಣ? ಕೆಲಸ ಇಲ್ಲ ಬಗಸಿಲ್ಲ, ಸುಮ್ಮನೆ ಖಾಲಿ ಅಡ್ಡಾಡ್ದಾಗ.
ಎಲ್ಲಿಯಪ್ಪ, ಕಾಲೇಜ್ ಒಂದು ಬಂದ್ ಆಗ್ಬಿಟ್ಟು ಅವನು ನಮಗಂತೂ ಸುಮ್ಮ ಇಲ್ಲೇ ಕುಂದ್ರ ಚಾಂತಾನ. ಏ ಹೊಸ ನಾಯಿ ಸಾಕೇನ್ ನೀವು? ಒಂದು ಟೋಪ ಕೊಡ್ರಿ.
ಒಂದರ?
ಒಂದೇ ಕೊಡ್ರಿ.
ಇನ್ನೊಂದು ಎರಡು ತಗೋಬೇಕಿಲ್ರಿ.
ರೊಕ್ಕ ಇಟ್ಟೇನು ಇಲ್ಲ?
ರೊಕ್ಕ ರೀ.
ಕೊಡ್ತೇವೆ, ಎಲ್ಲಿ ಹೋಗಾರ ಇಲ್ಲೇ ಕುಂದಿರ್ತೇವೆ ನಾವೇನು ಎಲ್ಲಿ ಹೋಗಲ್ಲ.
ನಾವು ದಿನ ಬರೋರು ಇಲ್ಲೇ ಹೋಗೋರು ಬರೋ ನಮ್ಗೆ ರೊಕ್ಕ ಕೇಳ್ತೆ.
ಹೋಗುವ ಕೊಟ್ಟು ಹೋಗ್ರಿ.
ಹೆಂಗ ಅವನಿ?
ನಾ ಹೋಗಾಕ ಕೊಟ್ಟ ಕೇಳ ತಾರು ಹೋ ಮಾರೇ.
ಏ ತಡಿ, ನಾ ತಿನ್ನಾಕ ಕೊಡ್ತೀನಿ ತಡಿ.
ಒಂದ್ ಎರಡು ತಾರ್ಲೇ. ಕೊಡತ್ತ ನಾನೇ ಕೊಡ್ತೀನಿ ತಾ, ಯಾಕೆ ರೊಕ್ಕ ಯಾರು ಕೊಡ್ತಾರ ಅದ್ರ?
ನಡಿ.
ಹೌದಾ?
ಇರುದು 1 ರೂಪಾಯಿ ಎಷ್ಟು
ಎಲ್ಲ ಕೂಡ ನಾ ಕುಳಿಸಿ. ಎಷ್ಟು ಇರ್ತಾವ್ರಿ ಅವು?
ಅವು ಒಂದು ಟ್ರೇಕ್ 30 ಬರ್ತಾವ್ರಿ.
ಹಾಂ ಹಾಂ ಹಾಂ, 30 ಅಂದ್ರೆ ಎಷ್ಟು ಕೊಂದ್ರಿ? 6 6 ರೂಪಾಯಿ.
6 ರೂಪಾಯಿ.
30 300 ರೂಪಾಯಿ. ಎಷ್ಟು ನೀವು ಹೆಂಗೆ ಒಂದು ಮಾರ್ತೀರಿ?
6 ರೂಪಾಯಿಗೆ ಒಂದು ಮಾರ್ತೀವ್ರಿ.
ಹಾಂ, ನಿಮಗೆ ಹೆಂಗೆ ಒಂದು ಬೀಳ್ತಾವ್ರಿ?
ನಮಗೆ ನಿಮ್ಗೆ ಎಷ್ಟು ಬೇಕು ಹೇಳ್ರಿ, ಕೊಡ್ತೀನಿ ರೀ.
ಇಲ್ಲ ಕೇಳಿ.
ಇಲ್ರಿ, ನಾವು ಕೇಳಕತ್ತೇವ್ರಿ ದಿನ.
ನಮಗೆ 5 ರೂಪಾಯಿ ಕೊಂಡ್ ಬೀಳ್ತಾವ್ರಿ.
ದಿನ ಎಷ್ಟು ವ್ಯಾಪಾರ ಮಾಡ್ತೀರಿ?
ಒಂದು 3,000 ರೂಪಾಯಿ ಮಟ್ಟ ಆಕೇತ್ರಿ.
ಹಾಂ, ಚಲೋ ನೋಡು. ಮಾಲ್ ಏಟ್ರ ತರ್ಬೋದ್ರಿ ಇದು ಅಂದಾಜು?
15,000 ರೂಪಾಯಿ ಐತ್ರಿ.
ಏನು ಚಲೋ ಅಲ್ಲ ಮತ್ತೆ.
ಎಷ್ಟು ವರ್ಷ ಆಯ್ತು ರೀ ಅಂಗಡಿ ಹಾಕಿ?
1.5 ವರ್ಷ ಆತ್ರಿ.
ಹೌದ್ರಿ, ಭಾಳ ಗಳಿಸಿರ್ಬೇಕು ಅಂಗಡಿ ಮ್ಯಾಗೆ ನೀವು.
ಹೇ, ಇಷ್ಟರ ಮೇಲೆ ಏನು ಗಳಸಕ್ ಸಾಧ್ಯ ಐತ್ರಿ?
ಮತ್ತೆ ಪ್ಲಾಟ್ ಗಿಟ್ ತೊಗೊಂಡಿರ್ಬೇಕಲ್ರಿ ಇದ್ರ ಮ್ಯಾಗ ಎಲ್ಲಾರ.
ಯಪ್ಪ, ಏನ್ ಹೇಳ್ತೀರಿ ನೀವು?
ಹೊಲ ಹಿಡಿದಿರ್ಬೇಕು ಹೊಲ.
ಏ ಇಲ್ಲ ಇಲ್ರಿ,
ಅಲ್ರಿ, ಮತ್ತೆ ದಿನ 3000 ಇನ್ಕಮ್ ಅಂದ್ರೆ ಏಟ್ ಆಯ್ತ್ರಿ? ತಿಂಗಳ 90,000 ಐತ್ರಿ.
ಇಲ್ರಿ. ನಾವು ನನ್ನ ವಯಸ್ಸು ಯಾಕ್ರಿ, ಅಂಗಡಿ ಹಾಕಿ 1.5 ವರ್ಷ ಆತಷ್ಟೇ ರೀ.
ನಿಮ್ಗೆ ಏಟ್ರಿ ವಯಸ್ಸು?
ಹಾಂ ಹಾಂ.
ಲಗ್ನ ರೀ?
ಯಾರ್ದ್ರಿ ನಂದ್ರೆ?
ನಿಮ್ಮ ಇವ್ರು ಏನಾಗ್ಬೇಕು ನಿನಗೆ?
ನಿಮ್ಗೆ ಯಾರು ಕೇಳಾರ?
ನಮ್ಮ ಅಕ್ಕರಿ.
ಎಲ್ಲಾನು ಮಾರ್ತೀರ ಅಂದಂಗೆ ಆಯ್ತು ರೀ ಇಲ್ಲಿ.
ಹಾಂ ರೀ.
ಚಲೋ ಆಯ್ತು ಬಿಡ್ರಿ ವ್ಯಾಪಾರ ಅದಲ್ಲ.
ನಿಮಗೇನ್ ಬೇಕಿತ್ತು ಅದನ್ನ ಹೇಳ್ರಲ್ಲ.
ನಮಗೆ ನೀವೇ ಬೇಕಾಗಿತ್ತು ರೀ.
ಆ
ಹಾ,
ಇಲ್ರಿ, ಇದು ಬೇಕಾಗಿತ್ತು ನಮ್ಗೆ. ಬರ್ತೇವೆ ತಡ್ರಿ ವಾಪಸ್.
ಏನ್ ಬೇಕ್ರಿ?
ಒಟ್ಟ 3000 ಹಾಕಂದಂಗ ಐತ್ರಿ ವ್ಯಾಪಾರ ದಿನ.
ಸುಮ್ಮ ಅಂಗಡಿ ಹಾಕು.
ಟೋಫುದ್ ರೊಕ್ಕ ಕೊಟ್ಟಿಲ್ರಿ.
ಬರೇ ಏನೇನ್ರ ಮಾತಾಡ್ತಾರ ಗೊತ್ತಾಗುಲ್ಲ.
ಏ ನಾಳೆ ಬಂದಾಗ ಕೊಡ್ತೇವಳ ಅಲ್ಲೇ.
ಏನಿಲ್ಲ, ಏನಾರ ತಗೋ, ನಾನು ನೋಡತ್ತೇನ.
ಏ ರೊಕ್ಕ ಕೊಟ್ಟು ಹೋಗ್ರು ಮಾರ್ರೆ.
ಒಂದೇ ಓನೇನೋರ್.
ಅಯ್ಯ.
ದಿನ ಎಷ್ಟು ಗಾಡಿ ತೊಳಿತೀರಿ ಬೈ?
ಅಣ್ಣ, ಒಂದು 15ರಿಂದ ಒಂದು 20 ಗಾಡಿ ತೊಳಿತೀವಿ ಅಣ್ಣ. ಮತ್ತು ಹಾಂ, ಕಾರುಗಳು 350 ಅಣ್ಣ.
ಹಾಂ, ಬೈಕಿಗೆ 70. ಒಂದು ಕಾರಿಗೆ ರೀ ತಿಂಗಳ ಏಳು ದುಡಿಬೋದು ಅಂದಾಜು ನೀವು?
ಹಾಂ ಅಣ್ಣ. ಒಂದು ತಿಂಗಳ ಏನೂ ಇಲ್ಲ ಅಂದ್ರೆ ಒಂದು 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 40,000 ಉಳಿಬೋದು.
ವಾ ಚಲೋ ಅದಲ್ಲ ಇವ್ರದೇ.
ಅಕ್ಕ, ಅವ ಊಟ ಕಡೆ ನೋಡು, ಹೋಗಿ ಊಟ ಮಾಡ್ಕೊಂಬ.
ಅಣ್ಣ ಬಂದೆ.
ಹ್ಞೂ,
ಅಕ್ಕ ಜಲ್ದಿ ಬಾ, ನಾನು ಬರ್ತೀನಿ. ಇವಾಗ ಬಾ, ನಾನು
ಜಲ್ದಿ ಬಾ, ಹೋಗ್ತೀನಿ.
ಮುಂಜಾನಿಂದ ಬರೀ ಜಗಳ ಆಗ್ಯಾವ ಮರ ಅಂಗಡಿಯಾಗ.
ಎದಕ್ಕ?
ನಿಮ್ಮದಾನಲ್ಲಿವ ನಿಮ್ ತಮ್ಮ ಅನ್ಸ್ಕೊಂಡವ.
ಯಾಕೆ ನಿನ್ ತಮ್ಮಲ್ಲನು? ಹಾಂ
ನೀನು ಕಾಸ ಕಾಸ ಅಲ್ಲ.
ಅಣ್ಣ, ಮತ್ತೆ ಬಾಕಿ ಐತಪ್ಪ,
ಏ
ಕೊಡ್ತೇವ ಅಂಬರ್ ಏನ್ರ ಓಡಕ್ಕೆ ಏನ್ ಕೊಡ್ತೇವಿ?
ಅಲ್ಲ, ಹಂಗ ಕೈ ಹಾಕಿ ತಕ್ಕೋಬೇಡ್ರಿ.
ಬಾಕಿ ಕೊಟ್ಟು ತಗೋರು ಮಾರೇ.
ನಮಗ್ ಹೇಳ್ರಿ, ನಾವ್ ಅಂಗಡಿ ನಮ್ದೈತ್, ನಾವ್ ಕೊಡ್ತೀವಿ.
ಅಂಗಡಿ ನೀವು ಗೊತ್ತದವ ನನಗೂ. ಮತ್ ನಮಗ್ ಇಷ್ಟ ಆಗಿ ನಾವು ತಿನ್ನಲ್ಲ, ನೀ ಕೈ ಹಾಕ್ತೇನ?
ಕೇಳಲ್ಲ ಕೊಡ್ತೇವಿ.
ಏನ್ ಕೇಳ್ಬೇಕು ಅಣ್ಣ?
ಎದಕ್ ನಿಂತೇವಿ ಇಲ್ಲಿ? ಕೊಡಕ್ ನಿಂತೇನೆ,
ಏ ರೊಕ್ಕ ಕೊಡ್ರಿ.
ಎಲ್ಲ ನಿಂತೇನ ತಗೊಂಡೇ ಬಿಡು.
ಕೊಡ್ತೇವಿ.
ಸರ್
ಏ ಅವ್ವ, ತೋ 10 ರೂಪಾಯಿ ತಗೋ, ಇಟ್ಕೋ, ಬಾಕಿ ಇಟ್ಕೋ.
ಅಲ್ರಿ, ನಿಮ್ದು 450 ರೂಪಾಯಿ ಐತ್ರಿ, ನಿಮ್ದು 150 ರೂಪಾಯಿ ಐತ್ರಿ.
ಎಲ್ಲ ಕೊಡ್ತೇವಿ, ಎಲ್ಲ ಕೊಡ್ತೇವಿ. ನೀ
ಕೈ ಹಾಕಿ ತಗೋಬೇಡ್ರಿ ಹಂಗ.
ನಾ ಕೊಡ್ತೀನಿ ನೋಡಿ. ಏ ಕೆಂಪು ಮೋತಿ ಮಂಗೆ ಮಾರವನೇ, ಮೊದಲು ಬಾಕಿ ಕೊಡು, ಆಮೇಲೆ ತಿನ್ನಾಕತ್ತಿ ನಿನಗೆ.
ಏ ಯಾರಿಗೆ ಅನ್ನಕತ್ ಒಲೆ? ಈಗ ತಲೆ 2 ಕಿಲೋ ಮೂಗ್ ತಗೊಂಡ್ ಕೇಸಿ ಹ್ಞೂ ಒಲೆ ಗುಡಿ ಗಂಟೆ ಆಗ್ಯದ.
ಮೊದಲು ರೊಕ್ಕ ಕೊಟ್ಟು ಮಾತಾಡಲ್ಲ, ಎಷ್ಟು ಮಾತಾಡ್ತಿ?
ಏ ನೀ ಸುಮ್ ಕುಂದ್ರ ಒಲೆ, ಡಾಂಬರ್ ಕಲರ್ ಬಣ್ಣ ಹೆಂಚಿ ಮುಕ್ಳಿ ಮಾರವನೆ ಸುಮ್ಕುಂದ್ರೆ ನಾಟಕ ಮಾಡತ್ತಾನ ಮಗ. ಇದು ನಿನ್ ಮೂಗ್ನು ಒಳ್ಳೆ ಇಂಥದಾಗ ಇಂಥದ್ ಗುಂಡ್ಕಲ್ ಆಗ್ಯದ ಮಗ.
ಏಯ್, ನೀ ಏನ್ ನನ್ ತಮ್ಮನ್ ಮೂಗಿನ ಬಗ್ಗೆ ಮಾತಾಡ್ತಿಲ್ಲ? ಏಯ್ ಜೋಕ್ಮಾರ, ನಿನ್ ಮೂಗ್ ನೋಡ್ಕೊ ಮೊದಲ.
ಏ ನಂದೇನ್ ಹೇಳ್ತೇವ, ನಿನ್ನ ಮೂಗು ನೋಡ್ಕೋ ಹೆಂಗ.
ಏ ಮೊದಲು ಬಾಕಿ ಕೊಡು ಮಗನ.
ಕೊಟ್ಟಿಲ್ಲ.
ಏ ಎಲ್ಲ 10 ರೂಪಾಯಿ, ಯಾರಿಗೆ 10 ರೂಪಾಯಿ ಕೊಟ್ಟಿ? ಸರಿ, ಮೊದಲು ಬಾಕಿ ಕೊಡು.
ಕೊಟ್ಟಿಲ್ಲ ಒಲೆ.
ಸರಿ ಸರಿ, ಸರಿ ಕಡೆ, ಸರಿ ಕಡೆ.
ತೊಂಬರ ತೊಂಬರ
ಸೀದಾ ಮಾತಾಡೋ ಮೊದಲ. ಮೊದಲು ಬಾಕಿ ಕೊಡು ಅಪ್ಪ, ಮೊದಲು ಬಾಕಿ ಕೊಡು.
ಕೊಡ್ತೀನಿ ರೊಕ್ಕ. ಎಷ್ಟು ರೊಕ್ಕ? ರೊಕ್ಕ ಕೊಡ್ರಿ.
ನಾ ಕೊಡು, 7 10 ರೂಪಾಯಿ ಕೊಡು.
10 ರೂಪಾಯಿ ಕೊಟ್ಟಿನಿ ನಿನ್ಯಾಗ.
ಇನ್ನೊಂದು 5 ರೂಪಾಯಿ ಕೊಡು ಅಡ್ವಾನ್ಸ್ ಇಟ್ಕೋ.
ಇನ್ನೊಂದ್ 5 ರೂಪಾಯಿ.
ಏ ನಿಮ್ ಬಾಕಿ ಐತ್ ಮಗ, 200 ರೂಪಾಯಿ.
10 ರೂಪಾಯಿ ಇಟ್ಟು
ಸರಿ ಓಲೆ ಕಡೆ, ಸರಿ ಸರಿ ಕಡೆ ಹೊರೆ. ಮೊದಲು ಬಾಕಿ ಕೊಡು ಮಾತಾಡ್ರಿ ಮಕ್ಕಳು.
ಏ ಹ್ಞೂ ಮಗ, ನಿಮ್ಮ ಅಕ್ಕ ತಗೊಂಡ್ ಬಿಡಾಕತ್ತೀನಿ ಈಗ, ಹೊಡೆದು ಕೆಲಸ ಮಾಡ್ತೀವಿ ನಿನಗ.
ಮೊದಲು ಬಾಕಿ ಕೊಡು ಮಾತಾಡ ಮಗನ. ಮನ್ಯಾಗ ಊಟ ಮಕ್ಕಳು ಮೊದಲು.
ಹೇಳ್ರಿ ಮೊನ್ನೆ ನಿಮ್ಮ ಮಕ್ಳಿಗೆ ಏನ್ ಹೇಳ್ತಿಲ್ರಿ, ಅಂಗಡಿಗೆ ಹೋದಾಗ ಬರೀ ಜಗಳ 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 ಏನೈತಿಲ್ರಿ.
ಸುಮ್ ಸುಮ್ಮನೆ ಜಗಳಂಗಿಲ್ಲ ಅವರು.
ಸಾಬನ್ ಪುಡಿ ತೊಗೊಂಡೇನ್ರಿ, ಅದ್ರ ಬದ್ಲಿ ಚಾ ಪುಡಿ ಕೊಟ್ರಿ ಸತ್ತೋಕ್ಕಿರ ನೀವು?
ಹಾಂ,
ಆಗ್ತದಿಲ್ರಿ. ಸಾಬನ್ ಪುಡಿ ಮಿಸ್ಟೇಕ್ ಆಗಿ ಸಾಬನ್ ಪುಡಿ ತೊಗೊಂಡೋಗೇನಿ, ಅದ್ರ ಬದ್ಲಿ ಚಾ ಪುಡಿ ಕೊಟ್ರೆ ಮುಗಿತಲ್ರಿ, ಕ್ಲೋಸ್. ಕೊಡಂಗಿಲ್ಲ ಅಂತ ನೋಡ್ರಿ.
ಪರವಾಗಿಲ್ಲಂತ
ನಮ್ಮವ್ವ ಬಂದ್ರು ಜಗಳ ಆಡಿದ್ರು, ಹೊಡೆದ ನಿಮ್ಮ ಮಗ ಇಲ್ಲಿ ಯಾರೇ ಸಣ್ಣ ಮಗ ಹಾರ್ಯಾರ ಹೊಡೆದ ನನಗೆ.
ಮಗ
ಅಲ್ಲಿ ಬೇನಾಗ್ಯದ ಒಳಗಿಂದ ಇಲ್ಲಿ
ಬರ್ಲಿ ಮಗ ಅವ ದವಾಖಾನೆ ತಗೋ. ಹಾ,
ಇನ್ನೊಂದು ಹೊಡೆದನ್ರಿ ಹಿಂದಲ್ಲೇ. ಬ್ಯಾಡ್ರಿ, ಜಗಳ ತೋರ್ಸೋದು ಬೇಡ, ಬರ್ರಿ ಅವ.
ಏಯ್
ಅಕ್ಕ ಇವ ಇಲ್ಲಿ.
ಕಸ್ಟಮರ್ಗಳು ಏನ್ ಮಾತಾಡೋ ಗೊತ್ತದ ನಿಮಗ?
ಅಪ್ಪ ಏನಾತ?
ಏನ ಏನ್ ತಗೊಂಡಿದ್ದೀನಿ ನೀವು?
ಸಾಬನ್ ಪುಡಿ ಪ್ಯಾಕೆಟ್ ತೊಗೊಂಡೇನ್ರಿ, ಅದ್ರ ಬದ್ಲಿ ಚಾ ಪುಡಿ ಪ್ಯಾಕೆಟ್ ಕೊಡತ್ತೇಳಿ ನಾ ಏನ್ ಅಂದೇನಿ ಕೇಳ್ರಿ ಅವ್ರಿಗೆ.
ಮುಗಿತು.
ಅಪ್ಪ
ಹಾರಾಡ್ ಚೀರಾಡಿ ಬಾಜಾರ ಕೊಡ್ತಾಳೆ.
ಏಯ್ ಸುಮ್ಕೊಂಡ್ರು ಭಾಳ
ಯಪ್ಪ ಇವನ ಅಕ್ಕಗೆ ಎತ್ತ ಪೆತ್ತ ಮಾತಾಡೋಣ,
ಕೇಳ, ಬಂದ್ ಕೂಡ್ಲೆ ಬೋಣಿಗಿ.
ಹೌದಿಲ್ಲ?
ಸಿಕ್ಕಂಗ ಬೈತಾನ.
ಸ್ವಲ್ಪ ಮಕ್ಳಿಗೆ ಬುದ್ಧಿ ಅದ್ ಹೇಳ್ರಿ.
ಮೊದಲ ನಿನಗ್ ಗೊತ್ತಿಲ್ಲ,
ನೀನು ಹಂಗೆ ಮಾತಾಡ್ತೀರಲ್ರಿ ಸ್ವಲ್ಪ
ಅಣ್ಣ ಅಣ್ಣ, ಜರ ದೊಡ್ಡವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡೋಣ.
ನೀನು ಹಂಗೆ ಮಾತಾಡ್ತಿ.
ಮಾತಾಡೀನ್ರಿ ಅಣ್ಣ, ಮಾತಾಡತ್ತೀನಿ.
ಅದು ಏನ್ರಿ ಏ ಕೊಚ್ಚಿನ ಮಾತಾಡತ್ತಿರಲ್ಲ, ಅವ್ರು ದೊಡ್ಡದಾರ್ರಿ.
ಅವ್ರು ಹೆಂಗ್ ಮಾತಾಡ್ತಾರ ಹಂಗೆ ಮಾತಾಡ್ತೀನಿ ಅಣ್ಣ. ದೊಡ್ಡವ ಅವ ದೊಡ್ಡ ತಿಳಾಗ ಏನ್ರಿ, ದೊಡ್ಡವ ದೊಡ್ಡ ಸಣ್ಣ ಹುಡ್ರಿ ಇಸಿತ್ತ ನನ್ರಿ.
ಏ ನಮ್ಮ ಅಪ್ಪಗೆ ಹೆಂಗ್ ಬೇಕಂಗ್ ಮಾತಾಡಕ್ ಹೋಗೋಣ ಇವತ್ತು ನೋಡ.
ಹಾ, ಜರ ಮರ್ಯಾದೆ ಕೊಟ್ಟು ಮಾತಾಡೋಣ.
ಏ ನಿಂದ ಏಟ್ ಐತೆ ಮಾತಾಡ್ಲೇನಿ?
ಏ
ನಿಂದ ಎಷ್ಟೈತೆ ಅಷ್ಟು ಮಾತಾಡು.
ನಾ ಅಷ್ಟೇ ಮಾತಾಡಕತ್ತೀನ.
ಒಂದಿಟ್ಟು ಸಬ್ಕಾರ ಪುಡಿ ಸಾಮಾನ್ ಇಲ್ಲಿ ಮಟ್ಟ ಬಂದೆ.
ಹಾ.
ಹಾ.
ಕೊಡುಪ್ಪ, ಅದೇ ಕೊಡ್ಬೇಕಿತ್ತು.
ನೀ ಎಷ್ಟು ಬೈದು ಹೋಗಿಲ್ಲಪ್ಪ?
ಹಾ.
ನಿಮ್ಮ ಅವ್ನ ಕರ್ಕೊಂಬಂದ್ ಬೈದ್ಯಲ್ಲ.
ಮತ್ ನಿನ್ನ ಅಪ್ಪ ಕರ್ಕೊಂಬ.
ಸಮ್ ಸಮ್
ನಾ ಯಾಕ್ ಕರ್ಕೊಂಬರ್ ನಮ್ಮಪ್ಪನ?
ಹುಲಿ ಹುಲಿ ವಾಸನೆ
ಮಾತಾಡಕತ್ತಾನ.
ಅಲ್ಲೇ ಮುಗಿಸ್ಬೇಕು ಅದನ್ನ.
ವಾಸನೆ ಹುಲಿ. ಹಾ ಹಾ, ಶಬಾಷ್
ಇಟ್ಟಿದ್ದು ಇಟ್ಟು ದೊಡ್ಡ ಮಾಡ್ತಾರ.
ಅವ
ಮಗನೇ.
ಹಾಪ.
ಏ ಅಡ್ಡಿಲ್ ಬಿಡು. ಹಾ,
ಇಣ್ಚಿ ಕುಂಡಿ ಮಾರ್ಯಾವ, ನೀ ಆನಿ ಮುಕ್ಳಿ ಮಾರ್ಯಾವ, ಚಲೋ ಸರಿ ಇಬ್ರು.
ನಿಂದ ಯಾವ ಬುಕುಳಿ?
ಆ ಹಂದಿ ಮುಕ್ಕುಳಿ.
ಹಾ, ನಿಂದ ಯಾವ ಬುಕುಳಿ?
ಹಾ.
ಸೀದಾ ಮಾತಾಡೋ ಕಲಿ ಹೋದಿನ.
ನೀ ಸೀದಾ ಮಾತಾಡ ಮೊದಲ.
ಹಾ,
ದೊಡ್ಡ ಜನ ಮನೆ ಕೊಟ್ಟು ಮಾತಾಡ.
ಏನ್ ಮತ್ ಮಾತಾಡ್ಕೊಳ್ತ?
ಬಂದ ಸಾವ ಇದು ಮಾಡಿ ಸಕ್ಕರೆ ಕೊಡ್ಬೇಕತ್ತೀವಿ.
ಏನ್ ಸತ್ ಹಾಕಿದ್ರ ಕೊಟ್ಟಿದ್ರ?
ರಘು.
ಮನಿ ನಮ್ಮ.
ಮನಿ ನಿಂದೆ ಆಯ್ತಪ್ಪ, ನಂದ ಅನ್ನಕತ್ತಾನ.
ಮತ್ತ ನಮ್ ಏರಿಯಾದಾಗ ಬಂದ್ ನಮ್ಗ ಆವಾಜ್ ಆಗ್ತ್ಯಾ?
ಅದಕ್ಕೆ ಹೋಗೋಣ ಹೋಗಪ್ಪ.
ನಡೀರಿ ಶಾಣ್ಯಾಗೆ.
ಇದು ನೋಡಿ ಇದು, ಇದು ನೋಡಿ ಇದು
ಏ
ಏ, ನಮ್ಮ ಅಪ್ಪಗೆಲ್ಲ
ಸೀದಾ ಮಾತಾಡ, ಸೀದಾ ಮಾತಾಡ.
ಮಾಡ್ಬಲೆ. ಹಾ, ಸೀದಾ ಮಾತಾಡೋ ಕಲಿ.
ಹಾ, ಹೆಣ್ಮಕ್ಳು ಹೆಂಗ್ ಮಾತಾಡ ಗೊತ್ತಿಲ್ಲ.
ಮನೆ ಮನೆ ಯಾರು ಅದು?
ನಿನಗದಾರ ನೀ ಹೆಂಗ್ ಮಾತಾಡಿ? ನನ್ ತಮ್ಮ ತಿಳ್ಕೊಂಡ್ ಮಾತಾಡ್ಬೇಕು ನನಗೂ.
ಹಾ,
ಹಾ, ಮಾತಾಡ್ಬೇಕಿತ್ತು.
ನೀ ಯಾಕೆ ಮಾತಾಡ್ಬೇಕಿತ್ತು?
ಅಲ್ಲ, ನೀ ಮತ್ತೆ ಗೌಡ ಕೊಡು ಕಲಿ ದೊಡ್ಡವ್ರಿಗೆ.
ನೀ ಮಾತಾಡು, ನೀ ಮೊದಲು ಕೊಡು.
ಹಾ,
ಏ ಹೋಗ
ಹಾ,
ಹೋಗ್ ಮನಿಗ್ ಹೋಗ.
ಹೋಗ್ಮರೆ, ಹೋಗ ಹೋಗ ಹೋಗ, ಸಾಕು, ಹೋಗ ಹೋಗ.
ಹೋಗ.
ಏ ಹಾಕ್ರಿ, ಹೊರಗೆ ಹಾಕ್ರಿ ಹೊಲಿ.
ಹೋಗ.
ಸಾಕು, ಹೋಗ.
ಏ ಮತ್ತೆ ಕೊಡ್ತೀನಿ.
ಆ, ಹೋಗ ಮರ ಹೋಗ.
ನೋಡಿ.
ಗಯಪ್ಪ ನೋಡಪ್ಪ ಹೆಂಗ್ ಬಡಿತ ನಾನು.
ಏ ಅಲ್ಲಿ ಮಾಡ್ರಿ ಯಾಕ?
ಹಾ, ದೊಡ್ಡದಾಗಿ ಅಂಗಡಿಯಾಗ ಬಡ್ದಾನಪ್ಪ ನಾನು.
ಹೌದಾ?
ಹೊಡಿ ಹೊಡಿ ಪಟ್ಟ ಹೊಡಿ ಹೋದಿ.
ಹ್ಮ್.
ಏ ಬೇಡ.
ಹೇಳ್ಬೇಕಿಲ್ಲ.
ಹೊಸಡಿಗೆ ರೊಕ್ಕ ಕೊಡ್, ಚಾ ಪುಡಿ ಒಯ್ಯಾಕ ಬಾ, ಚಾ ಕುಡ್ದು ಹೋಗಂತೆ ನಮ್ಮ ಮನ್ಯಾಗ.
ಎದಕ್ಕೆ ಹೋಗಿದ್ದೆ?
ಏ.
ಅದಕ್ಕೆ.